ದರ್ಶನ್ ಶೆಡ್ಗೆ ಬಂದಿರೋದು ಆರು ಗಂಟೆ ಆಯಿತು. ಅದಕ್ಕೆ ಸಾಕ್ಷಿ, technical evidence, tower location match ಆಗ್ತಾ ಇದೆಯಲ್ಲ, ಇಲ್ಲಿ ವ್ಯತ್ಯಾಸಗಳೇನಾಗಿದೆ ಅನ್ನೋದನ್ನು ಗಮನಕ್ಕೆ ತರ್ತಾ ಇದ್ದಾರೆ. ಸ್ಟೋನಿ ಬ್ರೂಕ್ನಲ್ಲಿ ಆ ಘಟನೆ ನಡೆಯುವ ದಿನ ದರ್ಶನ್, ಚಿಕ್ಕಣ್ಣ, ವಿನಯ್, ನಾಗರಾಜ್ ಅನೇಕರು ಅಲ್ಲಿ ಕೂತ್ಕೊಂಡು ಪಾರ್ಟಿ ಮಾಡ್ತಾ ಇದ್ರು. ಪಾರ್ಟಿ ಮುಗಿಸ್ಕೊಂಡು renukaswamy ಶೆಡ್ಡಿಗೆ ಬಂದಿದ್ದಾನೆ ಅಂತ ಹೇಳಿದ ನಂತರದಲ್ಲಿ ಬಂದಿದ್ದ. ನೋಡಿಲಿ, ಮಧುಸೂದನ್ ಎಂಬುವ ವ್ಯಕ್ತಿಯ ಹೇಳಿಕೆಯಲ್ಲೂ ಏನೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮಧುಸೂದನ್ ಎಂಬುವವನ ಹೇಳಿಕೆಯಲ್ಲೂ ಕೂಡ ಏನೇನೂ ಇಲ್ಲ. ಆರು ಸಾಕ್ಷಿಗಳಲ್ಲಿ ಮೂರು ಸಾಕ್ಷಿಗಳ ವಿಚಾರಗಳನ್ನು ಈಗ ಪ್ರಸ್ತಾಪ ಮಾಡಿದ್ದಾರೆ. ಮಧುಸೂದನ್ ಹೇಳಿಕೆಯನ್ನು ಕೂಡ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಮಧುಸೂದನ್ ಕೂಡ ಆರು ಸಾಕ್ಷಿಗಳ ಪೈಕಿ ಒಬ್ಬ. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟನ್ನು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯಲ್ಲಿ ಹೆಂಗೆ ಲೋಪ ಆಗಿದೆ ಅನ್ನೋದನ್ನು ಹೇಳಿದ್ದಾರೆ. ಸೊ CV nagesh ಅವರ ವಾದ ಒಂದು ಕಡೆ ಸಾಕ್ಷಿಗಳ ಹೇಳಿಕೆ, ಇನ್ನೊಂದು ಕಡೆ ಪೊಲೀಸರೇ ಲಗತ್ತಿಸಿರುವಂಥ ಟವರ್ ಲೊಕೇಶನ್ನ ಉಲ್ಲೇಖ. ಇಬ್ಬರು ಪ್ರಮುಖ ಸಾಕ್ಷಿಗಳಾದಂಥ ಕಿರಣ್ ಮತ್ತು ಪುನೀತ್ ಮೇಲೆ ಪ್ರಾಸಿಕ್ಯೂಷನ್ ಅವಲಂಬಿಸಿದೆ ಅಂತ CV nagesh ಹೇಳಿದ್ದಾರೆ. ತಾಂತ್ರಿಕವಾಗಿ ಗಮನಿಸಬೇಕಾಗುತ್ತೆ ಇಲ್ಲಿ one sixty four statement, technical evidence ಎರಡೂ ಹೆಂಗೆ ಮ್ಯಾಚ್ ಆಗ್ತಾ ಇದೆಯಾ ಇಲ್ವಂತ. ಕಿರಣ್ ಮತ್ತು ಪುನೀತ್ ಇಬ್ಬರು ಪ್ರಮುಖ ಸಾಕ್ಷಿಗಳು. ಕಿರಣ್ ಮತ್ತು ಪುನೀತ್ ಅವರಿಬ್ಬರನ್ನ ಪರಿಗಣಿಸಿ ಅವರ ಹೇಳಿಕೆಗಳನ್ನು ತೆಗೆದುಕೊಂಡು ನೋಡಿ, ಪುನೀತ್ ಇಲ್ಲಿ ಯಾರು ಎಲ್ಲಿ ಕೆಲಸ ಮಾಡ್ತಾರೆ ಅಂತ ಜಡ್ಜ್ ಕೇಳಿದ್ದಾರೆ. ಪುನೀತ್ ಯಾರು ಅಂತ, ಪುನೀತ್ ಎಲ್ಲಿ ಕೆಲಸ ಮಾಡ್ತಾರೆ ಅಂತ ಕೇಳಿದ್ದಾರೆ. ಅದಕ್ಕೆ CV nagesh ಅವರು ಉತ್ತರವನ್ನು ಕೊಡ್ತಾ ಇದ್ದಾರೆ. ಕಿರಣ್ ಮತ್ತು ಪುನೀತ್ ಎಂಬ ಹೆಸರುಗಳನ್ನು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ನರೇಂದ್ರ ಸಿಂಗ್, ಮಲ್ಲಿಕಾರ್ಜುನ, ಮಧುಸೂದನ್, ಕಿರಣ್ ಮತ್ತು ಪುನೀತ್. ಸೊ ಜಡ್ಜ್ ಪ್ರಶ್ನೆಗೆ CV nagesh ಹೇಳ್ತಾ ಇದ್ದಾರೆ, ಇವರೆಲ್ಲರೂ ಕೂಡ ಶೆಡ್ನಲ್ಲಿ ಕೆಲಸ ಮಾಡುವವರು. ಆ ಶೆಡ್ನಲ್ಲಿ ಕೆಲಸ ಮಾಡುವವರು. ಹದಿಮೂರನೇ ಆರೋಪಿ ದೀಪಕ್ಕಿಗೆ ಈಗಾಗಲೇ ಜಾಮೀನು ನೀಡಲಾಗಿದೆ.
ಇಡೀ ವೃತ್ತಾಂತ ಶೆಡ್ನಲ್ಲೇ ನಡೆದ ಮೇಲೆ ಆ ಶೆಡ್ಡಿನ ಪ್ರತಿಯೊಂದು ವಿಚಾರವನ್ನು ಕಣ್ಣಾರೆ ಕಂಡಂಥ ವ್ಯಕ್ತಿಗಳು ಇವರೆಲ್ಲರೂ. ಕಿರಣ್ ಮತ್ತು ಪುನೀತ್ ಮೇಲೆ ಇಡೀ ಪ್ರಕರಣ ಅವಲಂಬನೆ ಆಗಿದೆ ಅಂದರೆ ಅವರನ್ನು ನೀವು ಪರಿಗಣಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ಶೆಡ್ನಲ್ಲಿ ಇಡೀ ಪ್ರಕರಣ ನಡೆದಿರೋದ್ರಿಂದ ಶೆಡ್ಡಿನ ವಿಚಾರದಲ್ಲಿ ಶೆಡ್ನಲ್ಲಿ ಕೆಲಸ ಮಾಡುವಂಥವರು, ಶೆಡ್ಡಿನ ಸಿ ಸಿ ಟಿ ವಿಗಳು, ಅಲ್ಲಿರುವಂಥ ವ್ಯಕ್ತಿಗಳು, ಸೊ ಅವರನ್ನೇ ಇಲ್ಲಿ ಐ ವಿಟ್ನೆಸ್ ಆಗಿ ಮಾಡಿಕೊಂಡಿದ್ದಾರೆ, ಕಣ್ಣಾರೆ ಕಂಡಿರುವಂಥ ಸಾಕ್ಷಿಗಳು ಅಂತ ಮಾಡಿಕೊಂಡಿದ್ದಾರೆ. ಸೊ ಹೀಗಾಗಿ ನಿರ್ಧಾರ ಹೇಗಿರುತ್ತೆ ನೋಡಬೇಕಾಗಿದೆ. ಬಟ್ ವಾದ ಮುಂದುವರಿತಾ ಇದೆ. ದರ್ಶನ್ ಪರವಾದಂಥ ವಾದವನ್ನು ಮಂಡಿಸ್ತಾ ಇದ್ದಾರೆ ವಕೀಲ CV nagesh. ಇಬ್ಬರು ಪ್ರಮುಖ ಸಾಕ್ಷಿಗಳ ವಿಚಾರದಲ್ಲಿ ಅವರ ಹೇಳಿಕೆಗಳನ್ನು ಉಲ್ಲೇಖ ಮಾಡಿ ಓದ್ತಾ ಇದ್ದಾರೆ, ಕೋರ್ಟ್ಗೆ ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ. ಎಸ್, ದರ್ಶನ್ಗೆ ಯಾಕೆ ಜಾಮೀನನ್ನು ಕೊಡಬೇಕು ಅನ್ನುವ ವಿಚಾರವನ್ನು ಅಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ನೋಡಿ, ಈತನೂ ಕೂಡ ಹಲ್ಲೆ ಮಾಡಿದ್ದವರಲ್ಲಿ ಒಬ್ಬನಾಗಿದ್ದಾನೆ ಅಂತ ಹೇಳಿದ್ದಾರೆ. ದೀಪಕ್ ಹದಿಮೂರನೇ ಆರೋಪಿ, ಜಾಮೀನು ಸಿಕ್ಕಿದೆ ಅವನಿಗೆ. ಹದಿಮೂರನೇ ಆರೋಪಿಗೆ ಜಾಮೀನು ಸಿಕ್ಕಿದೆ, ಹಲ್ಲೆ ಮಾಡಿದವರ ಪೈಕಿ ಅವನು ಕೂಡ ಒಬ್ಬ ಅಂತ ಹೇಳಿದ ಮೇಲೆ ಅವನಿಗೆ ಜಾಮೀನು ಸಿಕ್ಕಿದೆ, ಇವ್ರಿಗೆ ಯಾಕೆ ಸಿಗಬಾರ್ದು? ಜಾಮೀನು ಕೊಡ್ಬೋದಲ್ವಾ? ಪ್ರಮುಖ ಸಾಕ್ಷಿಗಳ ಹೇಳಿಕೆಗಳಲ್ಲೇ ಏನೂ ಇಲ್ಲ. ಆರು ಕಣ್ಣಿನ ಆರು ಸಾಕ್ಷಿಗಳೇನಿದ್ದಾರೆ, ಆ ಆರು ಸಾಕ್ಷಿಗಳು ಕಣ್ಣಾರೆ ಕಂಡಂಥ ಸತ್ಯಗಳನ್ನು ಹೇಳಿದ್ದಾರೆ. ಆ ಹೇಳಿಕೆಗಳಲ್ಲಿ ಏನೂ ಇಲ್ಲ. ಕಿರಣ್ ಮತ್ತು ಪುನೀತ್ ಅವರ ವಿಚಾರಣೆ ಮಾಡಿ, ಇಬ್ಬರೂ ಕೂಡ ಕೆಲಸಗಾರರೇ, ಶೆಡ್ಡಲ್ಲಿ ಕೆಲಸ ಮಾಡುವಂಥವರು. ಅವರನ್ನು ವಿಚಾರಣೆ ಮಾಡಿದ್ರೆ, ಅವರ ಪ್ರಾಸಿಕ್ಯೂಷನ್ ತನಿಖೆ ಮಾಡಿದ್ರೆ ಎಲ್ಲವೂ ಗೊತ್ತಾಗತ್ತೆ. ಈಗಾಗಲೇ ಹಲ್ಲೆ ಮಾಡಿದ ಒಬ್ಬ ವ್ಯಕ್ತಿ ಹದಿಮೂರನೇ ಆರೋಪಿ, ಆತನಿಗೆ ಜಾಮೀನು ಕೊಡಲಾಗಿದೆ ಅಂತ CV nagesh ಕೋರ್ಟ್ನ ಗಮನಕ್ಕೆ ತಂದಿದ್ದಾರೆ. ಒಟ್ಟಲ್ಲಿ ವಾದ ಪ್ರತಿವಾದ ಸಾಗ್ತಾ ಇದೆ. ದರ್ಶನ್ಗೆ ಜಾಮೀನು ಸಿಗುತ್ತೋ ಇಲ್ವೋ? ಭಾರಿ ಕುತೂಹಲದಿಂದ ದರ್ಶನ್ ಮತ್ತು ದರ್ಶನ್ನ ಕುಟುಂಬ ಮತ್ತು ದರ್ಶನ್ ಅಭಿಮಾನಿಗಳು ಕೋರ್ಟ್ನತ್ತ ಗಮನ ಹರಿಸ್ತಾ ಇದ್ದಾರೆ. ವಾದ ಪ್ರತಿವಾದದಲ್ಲಿ ಅನೇಕ ಅಂಶಗಳನ್ನು ಇಲ್ಲಿ ಉಲ್ಲೇಖ ಮಾಡಲಾಗ್ತಾ ಇದೆ.
ದರ್ಶನ್ಗೆ ಜಾಮೀನು ನೀಡುವ ವಿಚಾರದಲ್ಲಿ ಏನೆಲ್ಲ ಪೂರಕವಾಗಬಹುದು ಎನ್ನುವ ಅಂಶಗಳನ್ನು ಇಲ್ಲಿ CV nagesh ವಿವರಿಸ್ತಾ ಇದ್ದಾರೆ. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ಸ್ ವ್ಯತ್ಯಾಸಗಳು, ಅದಕ್ಕೆ ತಾಂತ್ರಿಕ ದಾಖಲೆಗಳು ಎಲ್ಲವನ್ನೂ ಕೂಡ ಮನವರಿಕೆ ಮಾಡ್ತಾ ಇದ್ದಾರೆ. ಸೊ renukaswamy ಯ ಕೊಲೆಯಾದ ನಂತರದಲ್ಲಿ ಅಥವಾ ಕೊಲೆಯಾದ ಕ್ಷಣದಲ್ಲಿದ್ದಂಥ ವ್ಯಕ್ತಿಗಳ ಹೇಳಿಕೆಗಳು, ಪ್ರಾಸಿಕ್ಯೂಷನ್ಗಳು ಬಹಳ ಮುಖ್ಯವಾಗತ್ತೆ ಅಂತ CV nagesh ಹೇಳ್ತಾ ಇದ್ದಾರೆ. ಶೆಡ್ನಲ್ಲಿ ಇರುವ ವ್ಯಕ್ತಿಗಳೇ ಕಣ್ಣಾರೆ ಕಂಡವರಲ್ವಾ? ಸರಿ, ಅವತ್ತು ರಾತ್ರಿ ದರ್ಶನ್ ಬಂದಿದ್ದಾರೆ, ಶೆಡ್ಡಿಗೆ ಬಂದರು, ಹೋದರು, ಜೀಪ್ ಬಂತು, ಹೋಯಿತು. ದರ್ಶನ್ ಒಳಗಿದ್ರಾ ಇಲ್ವಾ ಅನ್ನೋದನ್ನು ಪ್ರತ್ಯಕ್ಷ ಸಾಕ್ಷಿಗಳು ಹೇಳಿಯೇ ಇಲ್ಲ. ಅವ್ರ ಕಾರ್ ಬಂತು ಹೋಯಿತು ಅಂತ ಹೇಳಿದ್ದಾರೆ. ಕಾರಲ್ಲಿ ದರ್ಶನ್ ಇದ್ರಾ ಇಲ್ವಾ ಅಂತ ಹೇಳಿಲ್ಲ. ದರ್ಶನ್ ಕಾರಲ್ಲಿ ಇದ್ರೂ ಕೂಡ ಹಲ್ಲೆ ಮಾಡಿದ್ರ renukaswamy ಮೇಲೆ ಅನ್ನೋದನ್ನ ಹೇಳಿಲ್ಲ. ಪ್ರತ್ಯಕ್ಷ ಸಾಕ್ಷಿಗಳ ಹೇಳಿಕೆಗಳಲ್ಲಿ ಏನೂ ಇಲ್ಲ ಅಂತ, ಯಾವ ತಿರುಳು ಸಿಗ್ಲಿಕ್ಕೆ ಸಾಧ್ಯವಿಲ್ಲ ಅಂತ, ಅಂಥವರನ್ನ ಪ್ರತ್ಯಕ್ಷ ಸಾಕ್ಷಿಗಳಾಗಿ ಹೇಳಿಕೆಗಳನ್ನು ಪೊಲೀಸರು ದಾಖಲಿಸಿದ್ದಾರೆ.